Hi friends, welcome to Kundapra Henmakla Lifestyle. Friends, ನಾವಿವತ್ತು ಅಜ್ಜಿ ಮನೆ ಕಡೆಗೆ ಬಂದಿತ್ತು. ಅಲ್ಲ ಮನೇಲೆಲ್ಲ ಹೇಳಿದ್ರೆ ಸುಮಾರು ದಿನ ಆಯ್ತಲ್ಲ ಗದ್ದೆ ಹತ್ರ ಹೋಯ್ ಬಪ್ಪ ಅಂತ ಹೇಳಿ. ನಾವು ಹಾಗೆ ಗದ್ದೆ ಹತ್ರ ಬಪ್ಪತ್ತಿಗೆ ಕಾಣಿ ಈ ಗಿಡ ಕಾಣಿ ಸೇಮ್ ಬದ್ನಿಕಾಯಿ ಗಿಡ ಥರನೇ ಇತ್ತು ಕಾಣಿ. ಇದ್ರ ಹೂ ಕಾಣಿ ಸೇಮ್ ಬದ್ನಿಕಾಯಿ ಹೂ ಥರ ಇತ್ತು, ಮತ್ತು ಎಲಿನೂ ಕೂಡ ಹಾಗೆ ಇತ್ತು ಕಾಣಿ. ನಮ್ಗೊಂದ್ಸರಿ ಆಶ್ಚರ್ಯ ಇತ್ತು, ಇಷ್ಟು ಸಣ್ಣ ಸಣ್ಣ ಬದ್ನಿಕಾಯಿ ಅತ್ತ ಅಂತ ಹೇಳಿ. ಕಾಣಿ ನಾವೀಗ ತೋರಿಸ್ತಿದ್ನಲ್ಲ, ಇದೇ ಬದ್ನಿಕಾಯಿ, ಸಣ್ಣ ಸಣ್ಣ ಬದ್ನಿಕಾಯಿ. ಇದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಈಗ ಮನೆ ತಗೊಂಡೋಗಿ ಕಾಣಕ್ಕೆ ಅಂತ ಅಂತಂತ ಕಾಣಿ. ಇದು ನಾವು ಕೈಯಲ್ಲಿ ಹಿಡಿದು ತೋರಿಸ್ತಿದ್ದಿ ಕಾಣಿ. ಕಾಣಿ ಎಷ್ಟು ಸಣ್ಣದಿತ್ತಲ್ಲ ಬದ್ನಿಕಾಯಿ, ಇಷ್ಟು ಸಣ್ಣದತ್ತ ಯಾವ ಥರ ಇತ್ತು ಕಾಣಿ. ಇದ್ರ ಒಂದು ಒಡೆದು ತೋರಿಸ್ತಿ ಕಾಣಿ ಈಗ ನಿಮಗೆ. ಕಾಣಿ ಸೇಮ್ ಕಾಣಿ, ಸೇಮ್ ಬದ್ನಿಕಾಯಿ ಒಳಗಿದ್ದದ್ದೇ ಬೀಜ ತೋರತ್ತಲ್ಲ, ಸಣ್ಣ ಸಣ್ಣ ಬೀಜ ಎಷ್ಟು ರಾಶಿ ಇತ್ತು ಕಾಣಿ ಬೀಜ. ಕಾಣಿ ಇನ್ನೊಂದು ಒಡೆದು ತೋರಿಸ್ತೆ ಕಾಣಿ. ಕಾಣಿ ಇದ್ರೊಳಗೂ ಸೇಮ್ ಬದ್ನಿಕಾಯಿ, ಅದು ಸಣ್ಣ ಸಣ್ಣ ಮಿಡಿ ಥರ ಇತ್ತಪ್ಪ, ಎಂತಂತ ಗೊತ್ತಿಲ್ಲ ಇನ್ನೂ ಸರಿ. ಮನೆ ತಗೊಂಡೋಗಿ ತೋರ್ಸಕ್ಕೀಗ ನಾವಿದನ್ನು ಮನೆ ತಗೊಂಡೋಗಿ ತೋರಿಸ್ತಾ ಮನೆಗೆ ಹೇಳಿದ್ರೆ ಇದನ್ನು ಜಾಬದ್ನಿ ಅಥವಾ ಚಟ್ ಬದ್ನಿ ಅಂತ ಕರೀತಾರಂಬ್ರು. ನಮ್ಗೆ ಗೊತ್ತಿಲ್ಲ ಸರಿ, ಮನೆಯವ್ರು ಹೇಳಿದ್ರು. ಮತ್ತು ಇದನ್ನು ಬೇರೆ ಕಡೆ ಎಲ್ಲ ಕಾಡು ಬದ್ನಿಕಾಯಿ, ಮರ ಬದ್ನಿಕಾಯಿ ಅಂತೆಲ್ಲ ಕರೀತಾರಂಬ್ರು. ಇದನ್ನ ಆಗಲಿಕ್ಕೆ ಅವರು ತರಕಾರಿ ಅಂತ ಇಲ್ದಾಗೆಲ್ಲ ಇದನ್ನೇ ಉಪ್ಪು ಹಾಕಿ ಬೆಲ್ಲ ಹಾಕಿ ಎಲ್ಲ ಸಾರು ಪಲ್ಯ ಆ ಟೈಪೆಲ್ಲ ಮಾಡ್ಕೊ ತಿಂತಿದ್ರಂಬ್ರು. ಈಗ ಯಾರು ಉಪಯೋಗಿಸೋದಿಲ್ಲ ಅಷ್ಟೇ. ಈಗ ತರಕಾರಿ ಎಲ್ಲ ಪ್ಯಾಟೆಲಿ ಸಿಗತ್ತಲ್ಲ, ಅದಕ್ಕೋಸ್ಕರ ಇದನ್ನು ಬಳಸೋದಿಲ್ಲ. ಮುಂಚೆಲ್ಲ ತರಕಾರಿ ಎಲ್ಲ ಇಲ್ಲಲ್ಲ, ಅದಕ್ಕೆ ಇದನ್ನೇ ಜಾಸ್ತಿ ಅವರ ಅಡುಗೆಗೆಲ್ಲ ಬಳಸ್ತಿದ್ರಂಬ್ರು. ಇದನ್ನು ಪದಾರ್ಥ ಮಾಡೋದಲ್ಲದೆ ಔಷಧಿ ಗುಣ ಇತ್ತಂಬ್ರು ಇದ್ರೊಳಗೆ. ಈ ರಕ್ತಹೀನತೆ ಮತ್ತು ಸಕ್ಕರೆ ಕಾಯಿಲೆ ಎಲ್ಲ ಇದ್ದವರು ಇದನ್ನು ತಿಂದರು ಒಳ್ಳೇದಂಬ್ರು. ಇದರಲ್ಲಿ ಜಾಸ್ತಿ ಕಬ್ಬಿಣಾಂಶ ಇತ್ತಂಬ್ರು. ಮನೆಗೆ ಹೇಳಿದ್ರೆ ನಮ್ಗೆ ಗೊತ್ತಿಲ್ಲ, ಅವ್ರು ಹೇಳೋದನ್ನು ನಾನೀಗ ನಿಮ್ಗೆ ಹೇಳ್ತಿದ್ದೆ ಅಷ್ಟೇ. ನಾವೀಗ ಇದನ್ನು ಕಂಡದ್ದು ಫಸ್ಟ್, ಆದರೆ ಇದರಲ್ಲಿ ಔಷಧಿ ಗುಣ ಇತ್ತಂತ ಹೇಳಿ ಈಗ ಹೆಚ್ಚಿನವರು ಇದನ್ನು ಚಟ್ನಿ ಪಲ್ಯ ಟೈಪೆಲ್ಲ ಮಾಡಿ ತಿಂತ್ರಂಬ್ರು, ಅಜ್ಜಿ ಹೇಳ್ತಿದ್ರು. ನೀವೆಲ್ಲ ಈ ಕಾಯಿನ ಕಂಡಿದ್ರ್ಯಾ? ಕಂಡಿದ್ರೆ ಇದನ್ನು ನೀವು ಉಪಯೋಗಿಸಿದ್ರೆ ನಮಗೊಂದು ಕಮೆಂಟ್ ಮಾಡಿ. ಇದರಿಂದ ನೀವು ಎಂತೆಲ್ಲ ಮಾಡ್ಕೊ ತಿಂದಿರಿ, ಗೊಜ್ಜ ಚಟ್ನಿ ಯಾವುದೆಲ್ಲ ಮಾಡಿದ್ರಿ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ ಆಯಿತಾ. ಈ ವಿಡಿಯೋ ನಮ್ಮದೊಂದು ಸಣ್ಣ ಪ್ರಯತ್ನ ಆಯಿತಾ. ನೀವು ನಮ್ಮ ಕುಂದಾಪುರ ಹೆಣ್ಮಕ್ಳಿಗೆ ಒಂದು ಸಪೋರ್ಟ್ ಮಾಡಿ ಆಯಿತಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. ಬತ್ತ್ಯಕ್ಕ.